Welcome back to Rajini YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದುಬಿಟ್ಟು ಮಜ್ಜಿಗೆ ಐಸ್ ಕ್ರೀಮ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮಜ್ಜಿಗೆ ಐಸ್ ಕ್ರೀಮ್ ಮಾಡೋದಕ್ಕೆ ನಾನು ಇಲ್ಲೇನು ತೊಗೊಂಡಿದ್ದೀನಿ ಅಂದರೆ ಮೊಸರು ತೊಗೊಂಡಿದ್ದೆ. ಮೊಸರು ತೊಗೊಂಡು ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ದೀನಿ. 2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಪುಡಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ. ಐಸ್ ಕ್ರೀಮ್ ಮಾಡೋದಕ್ಕೆ 2 ಗ್ಲಾಸ್ ತೊಗೊಂಡಿದ್ದೀನಿ. ಮನೇಲಿ ಈ ಥರ ಕುಟ್ಟಣಿಗೆ ಇರುತ್ತೆ ಅಲ್ವಾ, ನಿಮ್ಮ ಮನೇಲಿ ಕುಟ್ಟಣಿಗೆ ಯಾವುದಾದ್ರೂ ಇರುತ್ತೆ ಅಲ್ವಾ, ಆ ಕುಟ್ಟಣಿಗೆಯಲ್ಲಿ ಇದಕ್ಕೇನಂತಾರೆ ನಮ್ಗೆ ಗೊತ್ತಿಲ್ಲ, ನಮ್ಮ ಸೈಡ್ ಕುಟ್ಟಣಿಗೆ ಅಂತಾರೆ. ಕುಟ್ಟಣಿಗೆದಲ್ಲಿ 2 ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಸ್ವಲ್ಪ ಉಪ್ಪು ಹಾಕಬೇಕು ನೋಡಿ, ಜಾಸ್ತಿ ಏನು ಹಾಕೋಕೆ ಹೋಗಬೇಡಿ. ಮಜ್ಜಿಗೆಯಲ್ಲಿ ಉಪ್ಪು ಹಾಕಬೇಕಲ್ವ, ಅದಕ್ಕೆ ಇದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈ ಥರ ಜಜ್ಜಬೇಕು ನೋಡಿ. ಸಣ್ಣಗಾಗಬೇಕು ಆ ಮೆಣಸಿನ್ಕಾಯಿ ಬಂದುಬಿಟ್ಟು. ಮೆಣಸಿನ್ಕಾಯಿ ಸಣ್ಣಗಾಗೋವರೆಗೂ ಈ ಥರ ಜಜ್ಕೊತಲೇ ಇರಬೇಕು. ನೋಡ್ಬೋದು ನೀವು, ಈ ಥರ ತರಿ ತರಿಯಾಗಿ ಜಜ್ಕೊಂಡ್ರೆ ನಡೆಯುತ್ತೆ, ಫುಲ್ಲು ಸಣ್ಣ ಏನು ಆಗಬೇಕಾಗಿಲ್ಲ. ಇವಾಗ ಮಜ್ಜಿಗೆ ಮಾಡಿ ಇಟ್ಕೊಂಡಿರ್ತೀವಲ್ವ, ಮಜ್ಜಿಗೆನ ಸ್ವಲ್ಪ ಕಲಿಸ್ಕೋಬೇಕು. ಕಲಿಸ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಯಾಕೆಂದರೆ ಆಲ್ರೆಡಿ ನಾವು ಮೆಣಸಿನ್ಕಾಯಲ್ಲಿ ಉಪ್ಪು ಹಾಕ್ಕೊಂಡು ಇರ್ತೀವಿ ಅಲ್ವಾ, ಜಾಸ್ತಿ ಉಪ್ಪಾಗಿಬಿಟ್ರೆ ತಿನ್ನೋದಕ್ಕೆ ಆಗೋದಿಲ್ಲ ಐಸ್ ಕ್ರೀಮು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊತಾನೆ ಇರಬೇಕು ನೋಡಿ. ಆ ಉಪ್ಪು ಕರಗಬೇಕಲ್ವ, ಅದಕ್ಕೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆಲ್ರೆಡಿ ಮಜ್ಜಿಗೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ನಾನು. ಮಜ್ಜಿಗೆ ಮಾಡೋದೇನು ತೋರಿಸಿಲ್ಲ ನಿಮಗೆ. ಮಜ್ಜಿಗೆ ಮಾಡಿ ಇಟ್ಕೊಂಡ್ಬಿಟ್ರೆ ಈಸಿ ಆಗಿಬಿಡುತ್ತೆ ನಿಮಗೆ ತೋರಿಸೋದಕ್ಕೆ ಅಂತ ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಜೀರಿಗೆ ಪುಡಿ ತೊಗೊಂಡಿರ್ತೀವಲ್ವ, ಜೀರಿಗೆ ಪುಡಿನ ಮಿಕ್ಸಿಗೆ ಹಾಕಿ ಸಣ್ಣದಾಗಿ ಮಾಡಿ ಇಟ್ಕೊಂಡಿರ್ತೀನಿ ನಾನು, ಎದಕ್ಕಾದರೂ ಬರುತ್ತೆ ಅಂತ. ಇವಾಗ ಜೀರಿಗೆ ಪುಡಿನ ಅದರಲ್ಲಿ ಹಾಕ್ತಾಯಿದ್ದೀನಿ ನೋಡಿ, ಮಜ್ಜಿಗೆಯಲ್ಲಿ ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿ ಆರೋಗ್ಯಕ್ಕೆ ಒಳ್ಳೆಯದು, ಡೇಗೆ ಬರುತ್ತೆ ಚೆನ್ನಾಗಿ, ಆರೋಗ್ಯ ಚಲೋ ಆಗುತ್ತೆ. ಜೀರಿಗೆ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಈ ಥರ ಇಟ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಇವಾಗ ಮೆಣಸಿನ್ಕಾಯಿ ಜಜ್ಜಿ ಇಟ್ಕೊಂಡಿರ್ತೀವಲ್ವ ನಾವು, ಕುಟ್ಟುಣಿಗೆಯಲ್ಲಿ ಮೆಣಸಿನ್ಕಾಯಿ ಜಜ್ಜಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು ನೋಡಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬ ಹೊರಗಡೆ ಬಿಸಿಲಿರುತ್ತೆ, ಹೊರಗಡೆ ಎಲ್ಲಾದರೂ ಹೋಗಿ ಬಂದಿರ್ತೀವಿ, ಆಗ ಈ ಥರ ಐಸ್ ಕ್ರೀಮ್ ಮಾಡಿ ಇಟ್ಟು ಹೊರಗಡೆ ಹೋಗಿ ಬಂದು ತಿಂದರೆ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೆ ಗೊತ್ತಾ? ತುಂಬ ಅಂದರೆ ತುಂಬಾ ಸಮಾಧಾನ ಆಗುತ್ತೆ. ಮಜ್ಜಿಗೆ ಕುಡಿಯೋದಕ್ಕೆ ಸಾಕಪ್ಪ ಅನಿಸಿರುತ್ತೆ ಅಲ್ವಾ, ಆವಾಗ ಈ ಥರ ಮಜ್ಜಿಗೆ ಐಸ್ ಕ್ರೀಮ್ ಮಾಡಿಕೊಂಡು ಕುಡಿಬೇಕು ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಮಜ್ಜಿಗೆ ಮಾಡಿ ಇಟ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಗ್ಲಾಸಲ್ಲಿ ಹಾಕ್ತಾಯಿದ್ದೀನಿ. ಗ್ಲಾಸಲ್ಲಿ ಹಾಕಿದ ಮೇಲೆ ಈ ಥರ ಪೇಪರ್ ಬರುತ್ತೆ ನೋಡಿ, ಮನೇಲಿ ಯಾವುದಾದ್ರೂ ಪೇಪರ್ ತೊಗೊಂಡು ಈ ಥರ ರಬ್ಬರ್ ತೊಗೋಬೇಕು. ರಬ್ಬರ್ ತೊಗೊಂಡು ಆ ಗ್ಲಾಸಿಗೆ ಈ ಥರ ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಆ ಥರ ಹಾಕ್ಕೋಬೇಕು ನೋಡಿ. ಯಾಕೆ ಈ ಥರ ಹಾಕ್ಕೋಬೇಕು ಅಂದರೆ, ಇವಾಗ ಐಸ್ ಕ್ರೀಮ್ ಕಡ್ಡಿ ಹಂಗೆ ಇದು ಕವರ್ ಆಗದೆ ಇಟ್ಬಿಟ್ರೆ ಅದೇನಾಗ್ಬಿಡುತ್ತೆ ಅಂದರೆ ಐಸ್ ಕ್ರೀಮ್ ಕಡ್ಡಿ ಫುಲ್ಲು ಐಸ್ ಕ್ರೀಮ್ ಒಳಗಡೆ ಹೋಗೋದಿಲ್ಲ, ಹಾಫ್ ಅರ್ಧದಲ್ಲಿ ಹೋಗಿಬಿಡುತ್ತೆ.
ಅದಕ್ಕೆ ಈ ಥರ ಪೇಪರ್ ಹಾಕ್ಬಿಟ್ಟು ನಡುಕ್ಕೆ ಸೆಂಟ್ರಲ್ಲಿ ಹೋಲ್ ಹಾಕಿರಬೇಕು. ಅದಕ್ಕೆ ಹೋಲ್ ಹಾಕ್ಬಿಟ್ಟು ಈ ಥರ ಐಸ್ ಕ್ರೀಮ್ ಕಡ್ಡಿ ಸಿಗುತ್ತೆ ಅಲ್ವಾ, ಐಸ್ ಕ್ರೀಮ್ ಕಡ್ಡಿನ ಈ ಸೆಂಟ್ರಲ್ಲಿ ಹೋಲ್ ಹಾಕಿರ್ತೀವಲ್ಲ, ಆ ಹೋಲಲ್ಲಿ ಇಟ್ಬಿಟ್ರೆ ಸೀದಾ ಐಸ್ ಕ್ರೀಮ್ ಕಡ್ಡಿ ಸೆಂಟ್ರಲ್ಲೇ ಇರುತ್ತೆ, ಆ ಕಡೆ ಈ ಕಡೆ ಎಲ್ಲೂ ಹೋಗೋದಿಲ್ಲ. ಇವಾಗ ಬನ್ನಿ, ಐಸ್ ಕ್ರೀಮ್ ರೆಡಿ ಆಗಿದೆ, ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ನೋಡಿ, ಐಸ್ ಕ್ರೀಮ್ ಆಲ್ರೆಡಿ ರೆಡಿ ಆಗಿದೆ. ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು, ಬೆಳಗ್ಗೆ ಮಾಡಿದ್ದೆ, ಮಧ್ಯಾಹ್ನ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಐಸ್ ಕ್ರೀಮ್ ಎಷ್ಟು ಚೆನ್ನಾಗಾಗಿದೆ. ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ರಬ್ಬರೂ ಏನೂ ಆಗಿಲ್ಲ, ಅದು ಕವರ್ ಹಾಕಿರ್ತೀವಲ್ಲ, ಕವರೂ ಏನೂ ಆಗಿಲ್ಲ. ನೋಡಿ, ಕವರೇನು ಏನೂ ಆಗೋದಿಲ್ಲ. ಈ ಥರ ಇಟ್ಟರೆ ಸೇಫ್ ಆಗಿರುತ್ತೆ, ಕಡ್ಡಿ ಸೇಫಾಗಿ ಒಳಗೆ ಹೋಗುತ್ತೆ ಅನ್ನೋ ಕಾರಣದಕ್ಕಷ್ಟೇ ಈ ಥರ ಪೇಪರ್ ಹಾಕಿ ಇಡಬೇಕು. ನೋಡಿ, ಓಪನ್ ಮಾಡಿ ತೋರಿಸಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಐಸ್ ಕ್ರೀಮು. ಈ ಐಸ್ ಕ್ರೀಮ್ನ ಹಾಗೆ ಸಡನ್ನಾಗಿ ತೆಗೆಯೋದಕ್ಕೆ ಹೋಗಬೇಡಿ. ಈ ಥರ ಗ್ಲಾಸಲ್ಲಿ ನೀರು ತೊಗೊಂಡು ಡಿಪ್ ಮಾಡ್ಕೊಳ್ಳಿ. ನೀರಲ್ಲಿ ಐಸ್ ಕ್ರೀಮ್ ಮಾಡಿರ್ತೀವಲ್ವ, ಡಿಪ್ ಮಾಡ್ಕೊಂಡು ಈ ಥರ ಹಿಂಗೆ ಅಂದ್ಬಿಟ್ರೆ ಆಯಿತು, ಈಸಿಯಾಗಿ ಹೊರಗಡೆ ಬರುತ್ತೆ ಐಸ್ ಕ್ರೀಮು. ಅದೇ ಥರ ಇದನ್ನು ತೋರಿಸ್ತೀನಿ ನೋಡಿ. ಇದನ್ನು ಡಿಪ್ ಮಾಡಿಕೊಂಡು ಈ ಥರ ಅಳ್ಗಾಡಿಸ್ಬಿಟ್ರೆ ಆಯಿತು, ಐಸ್ ಕ್ರೀಮ್ ಆರಾಮಾಗಿ ಬರುತ್ತೆ. ನೋಡಿ, ಅಲ್ಲಿ ನಾವು ಮೆಣಸಿನ್ಕಾಯಿ ಎಲ್ಲ ಹಾಕಿದ್ವಲ್ಲ, ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ ಒಳಗಡೆ. ಫೈನಲ್ ಆಗಿ ಐಸ್ ಕ್ರೀಮ್ ರೆಡಿ ಆಗಿದೆ ನೋಡಿ. ಬೇಸಿಗೆ ಕಾಲದ ಐಸ್ ಕ್ರೀಮ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬಂದ್ರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. Thank you.